ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 25-6-2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪಕ್ಕಾ ಪಕ್ಕಾ ನಿಶ್ಚಯ ಮಾಡಿಕೊಳ್ಳಿ, ನಾವು ಆತ್ಮರಾಗಿದ್ದೇವೆ. ಆತ್ಮವೆಂದು ತಿಳಿದು ಪ್ರತಿ ಕಾರ್ಯ ಆರಂಭ ಮಾಡಿ, ಆಗ ತಂದೆಯ ನೆನಪು ಬರುವುದು, ಪಾಪವೂ ಆಗೋದಿಲ್ಲ. ಶಿವ ಭಗವಾನುವಾಚ. ಇದಂತೂ ಯಾರ ಪ್ರತಿ ಎಂದು ಮಕ್ಕಳಿಗೆ ಹೇಳಬೇಕಾಗಿಲ್ಲ. ಏಕೆಂದರೆ ಮಕ್ಕಳಿಗೆ ಗೊತ್ತಿದೆ, ಶಿವ ತಂದೆ ಜ್ಞಾನ ಸಾಗರರಾಗಿದ್ದಾರೆ, ಮನುಷ್ಯ ಸೃಷ್ಟಿಯ ಬೀಜರೂಪನಾಗಿದ್ದಾರೆ. ಅಂದಾಗ ಅವಶ್ಯವಾಗಿ ಆತ್ಮಗಳೊಂದಿಗೆ ಮಾತನಾಡ್ತಾರೆ. ಶಿವ ತಂದೆ ಓದಿಸ್ತಾರೆ ಎಂದು ಮಕ್ಕಳಿಗೆ ಗೊತ್ತಿದೆ. ಬಾಬಾ ಎಂಬ ಶಬ್ದದಿಂದ ಪರಮಾತ್ಮನನ್ನೇ ಬಾಬಾ ಎಂದು ಹೇಳುತ್ತಾರೆಂದು ತಿಳಿತೀರಿ. ಎಲ್ಲ ಮನುಷ್ಯಾತ್ಮರು ಆ ಪರಮಾತ್ಮನನ್ನೇ ತಂದೆ ಎಂದು ಹೇಳ್ತಾರೆ. ಆ ತಂದೆ ಪರಮಧಾಮದಲ್ಲಿರ್ತಾರೆ. ಮೊಟ್ಟ ಮೊದಲು ಈ ಮಾತುಗಳನ್ನು ಪಕ್ಕಾ ಮಾಡಿಕೊಳ್ಳಬೇಕು. ತಮ್ಮನ್ನು ಆತ್ಮ ನಿಶ್ಚಯ ಮಾಡಿಕೊಳ್ಳಬೇಕು ಮತ್ತು ಇದನ್ನು ಪಕ್ಕಾ ನಿಶ್ಚಯ ಮಾಡಿಕೊಳ್ಳಬೇಕು. ತಂದೆ ಏನನ್ನು ತಿಳಿಸುವರೋ ಅದನ್ನು ಆತ್ಮವೇ ಧಾರಣೆ ಮಾಡ್ತದೆ. ಯಾವ ಜ್ಞಾನ ಪರಮಾತ್ಮನಲ್ಲಿದೆಯೋ ಅದು ಆತ್ಮನಲ್ಲಿಯೂ ಬರಬೇಕು. ಅದು ನಂತರ ಮುಖದಿಂದ ವರ್ಣನೆ ಮಾಡಲಾಗ್ತದೆ. ಏನೆಲ್ಲ ವಿದ್ಯೆ ಓದುತ್ತದೆಯೋ ಅದು ಆತ್ಮವೇ ಓದುತ್ತದೆ. ಆತ್ಮ ಹೊರಟು ಹೋದರೆ ವಿದ್ಯೆ ಮೊದಲಾದವುಗಳ ಬಗ್ಗೆ ಏನೂ ತಿಳಿಯೋದಿಲ್ಲ. ಆತ್ಮ ಮೊದಲು ತಮ್ಮನ್ನು ಆತ್ಮವೆಂದು ಪಕ್ಕಾ ಪಕ್ಕಾ ನಿಶ್ಚಯ ಮಾಡಿಕೊಳ್ಳಬೇಕು. ಈಗ ದೇಹಾಭಿಮಾನ ಬಿಡಬೇಕಾಗ್ತದೆ. ಆತ್ಮವೇ ಕೇಳ್ತದೆ, ಆತ್ಮವೇ ಧಾರಣೆ ಮಾಡ್ತದೆ. ಇದರಲ್ಲಿ ಆತ್ಮವಿಲ್ಲದಿದ್ದರೆ ಶರೀರ ಅಲುಗಾಡಲು ಸಾಧ್ಯವಿಲ್ಲ. ಈಗ ನೀವು ಮಕ್ಕಳು ಪಕ್ಕಾ ಪಕ್ಕಾ ನಿಶ್ಚಯ ಮಾಡಿಕೊಳ್ಳಬೇಕು. ಪರಮಾತ್ಮ ಶರೀರದ ಮೂಲಕ ತಿಳಿಸ್ತಿದ್ದಾರೆ. ಇದೇ ಪದೇ ಪದೇ ಮರೆತು ಹೋಗ್ತದೆ, ದೇಹ ನೆನಪಿಗೆ ಬರ್ತದೆ. ಇದು ಸಹ ತಿಳಿದಿದೆ. ಒಳ್ಳೆಯ ಹಾಗೂ ಕೆಟ್ಟ ಸಂಸ್ಕಾರ ಆತ್ಮದಲ್ಲಿಯೇ ಇರ್ತದೆ. ಮದ್ಯಪಾನ ಮಾಡುವುದು, ಕೊಳಕು ಮಾತುಗಳನ್ನಾಡುವುದು ಇದು ಸಹ ಆತ್ಮವೇ ಕರ್ಮೇಂದ್ರಿಯಗಳ ಮೂಲಕ ಮಾಡ್ತದೆ.
ಆತ್ಮವೇ ಈ ಕರ್ಮೇಂದ್ರಿಯಗಳ ಮೂಲಕ ಇಷ್ಟೊಂದು ಪಾತ್ರವನ್ನು ಅಭಿನಯಿಸ್ತದೆ. ಮೊಟ್ಟ ಮೊದಲು ಅವಶ್ಯವಾಗಿ ಆತ್ಮಾಭಿಮಾನಿಯಾಗಬೇಕು. ತಂದೆ ಆತ್ಮಗಳಿಗೆ ಓದಿಸ್ತಾರೆ, ಆತ್ಮವೇ ಮತ್ತೆ ಆ ಜ್ಞಾನ ಸಂಸ್ಕಾರದಲ್ಲಿ ತೆಗೆದುಕೊಂಡು ಹೋಗ್ತದೆ. ಹೇಗೆ ಪರಮಧಾಮದಲ್ಲಿ ಪರಮಾತ್ಮ ಜ್ಞಾನ ಸಹಿತವಾಗಿರ್ತಾರೆ, ಹಾಗೆಯೇ ತಾವ ಆತ್ಮರೂ ಸಹ ಈ ಜ್ಞಾನವನ್ನು ಜೊತೆ ತೆಗೆದುಕೊಂಡು ಹೋಗುತ್ತೀರಿ. ನೀವು ಮಕ್ಕಳನ್ನು ನಾನು ಈ ಜ್ಞಾನ ಸಹಿತ ಕರೆದುಕೊಂಡು ಹೋಗ್ತೇನೆ, ಮತ್ತೆ ನೀವು ಆತ್ಮರು ಈ ಪಾತ್ರದಲ್ಲಿ ಬರಬೇಕಾಗ್ತದೆ. ನಿಮ್ಮ ಪಾತ್ರ ಹೊಸ ಪ್ರಪಂಚದಲ್ಲಿ ಪ್ರಾರಬ್ಧ ಭೋಗಿಸುವುದಾಗಿದೆ. ಜ್ಞಾನ ಮರೆತು ಹೋಗ್ತದೆ. ಇದೆಲ್ಲವನ್ನು ಬಹಳ ಚೆನ್ನಾಗಿ ಧಾರಣೆ ಮಾಡಬೇಕಾಗಿದೆ. ಮೊಟ್ಟ ಮೊದಲು ಬಹಳ ಬಹಳ ಪಕ್ಕಾ ಮಾಡಿಕೊಳ್ಳಬೇಕು, ನಾನು ಆತ್ಮನಾಗಿದ್ದೇನೆ. ಅನೇಕರು ಇದನ್ನೇ ಮರೆತು ಬಿಡ್ತಾರೆ. ತಮ್ಮ ಜೊತೆ ತುಂಬ ತುಂಬ ಪರಿಶ್ರಮ ಪಡಬೇಕು. ವಿಶ್ವದ ಮಾಲೀಕರಾಗಬೇಕೆಂದರೆ ಪರಿಶ್ರಮವಿಲ್ಲದೆ ಆಗುತ್ತೀರೇನು? ಪದೇ ಪದೇ ಈ ಅಂಶವನ್ನೇ ಮರೆತು ಹೋಗ್ತಾರೆ. ಏಕೆಂದರೆ ಇದು ಹೊಸ ಜ್ಞಾನವಾಗಿದೆ. ಯಾವಾಗ ತಮ್ಮನ್ನು ಆತ್ಮವೆನ್ನುವುದನ್ನು ಮರೆತು ದೇಹಾಭಿಮಾನದಲ್ಲಿ ಬರುತ್ತೀರೋ ಆಗ ಯಾವುದಾದರೊಂದು ಪಾಪವಾಗ್ತದೆ. ದೇಹಿ ಅಭಿಮಾನಿಯಾಗೋದರಿಂದ ಎಂದಿಗೂ ಪಾಪವಾಗೋದಿಲ್ಲ. ಪಾಪಗಳು ತುಂಡಾಗ್ತವೆ. ನಂತರ ಅರ್ಧಕಲ್ಪ ಯಾವುದೇ ಪಾಪಗಳಾಗೋದಿಲ್ಲ. ಅಂದಾಗ ಈ ನಿಶ್ಚಯವಿಟ್ಟುಕೊಳ್ಳಬೇಕು, ನಾವಾತ್ಮಗಳು ಓದುತ್ತೇವೆ, ದೇಹವಲ್ಲ. ಮೊದಲು ದೈಹಿಕ ಮನುಷ್ಯರ ಮತ ಸಿಗುತ್ತಿತ್ತು, ಈಗ ತಂದೆ ಶ್ರೀಮತ ಕೊಡ್ತಿದ್ದಾರೆ. ಇದು ಹೊಸ ಪ್ರಪಂಚದ ಸಂಪೂರ್ಣ ಹೊಸ ಜ್ಞಾನವಾಗಿದೆ. ನೀವೆಲ್ಲರೂ ಹೊಸಬರಾಗುತ್ತೀರಿ, ಇದರಲ್ಲಿ ತಬ್ಬಿಬ್ಬಾಗುವ ಮಾತೇ ಇಲ್ಲ. ಅನೇಕಾನೇಕ ಬಾರಿ ಹಳಬರಿಂದ ಹೊಸಬರು, ಹೊಸಬರಿಂದ ಹಳಬರಾಗ್ತಾ ಬಂದಿದ್ದೀರಿ. ಆದ್ದರಿಂದ ಒಳ್ಳೆಯ ಪುರುಷಾರ್ಥ ಮಾಡಬೇಕಾಗಿದೆ. ನಾವಾತ್ಮಗಳು ಕರ್ಮೇಂದ್ರಿಯಗಳ ಮೂಲಕ ಈ ಕೆಲಸ ಮಾಡ್ತೇವೆ. ಕಚೇರಿ ಮೊದಲಾದವುಗಳಲ್ಲಿಯೂ ಸಹ ತಮ್ಮನ್ನು ಆತ್ಮವೆಂದು ತಿಳಿದು ಕರ್ಮೇಂದ್ರಿಯಗಳಿಂದ ಕೆಲಸ ಮಾಡುತ್ತಿದ್ದರೆ ಕಲಿಸುವಂತಹ ತಂದೆಯೂ ಸಹ ಅವಶ್ಯವಾಗಿ ನೆನಪಿಗೆ ಬರ್ತಾರೆ. ಭಲೆ ನಾವು ಭಗವಂತನನ್ನು ನೆನಪು ಮಾಡ್ತೇವೆಂದು ಮೊದಲು ಹೇಳುತ್ತಿದ್ದೀರಿ, ಆದರೆ ತಮ್ಮನ್ನು ಸಾಕಾರ ದೇಹವೆಂದು ತಿಳಿದು ನಿರಾಕಾರನನ್ನು ನೆನಪು ಮಾಡುತ್ತಿದ್ದೀರಿ. ತಮ್ಮನ್ನು ನಿರಾಕಾರ ಆತ್ಮವೆಂದು ತಿಳಿದು ನಿರಾಕಾರ ತಂದೆಯ ನೆನಪು ಮಾಡಬೇಕು. ಇದು ಬಹಳ ವಿಚಾರಸಾಗರ ಮಂಥನ ಮಾಡುವ ಮಾತಾಗಿದೆ. ಭಲೆ ಕೆಲವರು ನಾವು 2 ಗಂಟೆಗಳ ಕಾಲ ನೆನಪಿನಲ್ಲಿರುತ್ತೇವೆಂದು ಬರೀತಾರೆ, ಇನ್ನು ಕೆಲವರು ನಾವು ಸದಾಶಿವ ತಂದೆ ನೆನಪು ಮಾಡುತ್ತೇವೆಂದು ಹೇಳ್ತಾರೆ. ಆದರೆ ಸದಾ ನೆನಪು ಮಾಡಲು ಸಾಧ್ಯವಿಲ್ಲ. ಒಂದು ವೇಳೆ ನೆನಪು ಮಾಡುತ್ತಿದ್ದರೆ ಮೊದಲೇ ಕರ್ಮಾತೀತ ಸ್ಥಿತಿಯಾಗುತ್ತಿತ್ತು. ಕರ್ಮಾತೀತ ಸ್ಥಿತಿಯಂತೂ ಬಹಳ ದೊಡ್ಡ ಪರಿಶ್ರಮದಿಂದಲೇ ಆಗ್ತದೆ. ಇದರಲ್ಲಿ ಎಲ್ಲ ಕರ್ಮೇಂದ್ರಿಯಗಳು ವಶವಾಗ್ತವೆ. ಸತ್ಯಯುಗದಲ್ಲಿ ಎಲ್ಲ ಕರ್ಮೇಂದ್ರಿಯಗಳು ನಿರ್ವಿಕಾರಿಯಾಗಿರ್ತವೆ. ಅಂಗ ಅಂಗವೂ ಸುಗಂಧಿತವಾಗಿರ್ತದೆ. ಈಗಂತೂ ದುರ್ಗಂಧ ಚೀಚಿ ಅಂಗವಾಗಿದೆ. ಸತ್ಯಯುಗಕ್ಕೆ ಬಹಳ ಪ್ರಿಯ ಮಹಿಮೆಯಿದೆ. ಅದಕ್ಕೆ ಸ್ವರ್ಗ, ಹೊಸ ಪ್ರಪಂಚ, ವೈಕುಂಠವೆಂದು ಹೇಳಲಾಗ್ತದೆ. ಅಲ್ಲಿನ ಮುಖ ಲಕ್ಷಣಗಳು, ಕಿರೀಟ ಮೊದಲಾದವುಗಳನ್ನು ಇಲ್ಲಿ ಯಾರೂ ಸಹ ಮಾಡಲು ಸಾಧ್ಯವಿಲ್ಲ. ಭಲೆ ನೀವು ನೋಡಿಕೊಂಡು ಸಹ ಬರ್ತೀರಿ, ಆದರೂ ಇಲ್ಲಿ ಅದನ್ನು ಮಾಡಲು ಸಾಧ್ಯವಿಲ್ಲ. ಅಲ್ಲಂತೂ ಸ್ವಾಭಾವಿಕ ಸೌಂದರ್ಯವಿರ್ತದೆ. ಅಂದ ಮೇಲೆ ಈಗ ನೀವು ಮಕ್ಕಳು ನೆನಪಿನಿಂದಲೇ ಪಾವನರಾಗಬೇಕೆಂದರೆ ಬಹಳ ಬಹಳ ನೆನಪಿನ ಯಾತ್ರೆ ಮಾಡಬೇಕಾಗಿದೆ. ಇದರಲ್ಲಿಯೇ ಪರಿಶ್ರಮವಿದೆ. ನೆನಪು ಮಾಡ್ತಾ ಮಾಡ್ತಾ ಕರ್ಮಾತೀತ ಸ್ಥಿತಿ ಪಡೆದುಕೊಂಡರೆ ಎಲ್ಲ ಕರ್ಮೇಂದ್ರಿಯಗಳು ಶೀತಲವಾಗ್ತವೆ. ಅಂಗ ಅಂಗವು ಸುಗಂಧವಾಗಿ ಬಿಟ್ಟರೆ ದುರ್ವಾಸನೆ ಇರೋದಿಲ್ಲ. ಈಗಂತೂ ಎಲ್ಲ ಕರ್ಮೇಂದ್ರಿಯಗಳಲ್ಲಿ ದುರ್ಗಂಧವಿದೆ. ಈ ಶರೀರ ಏನೂ ಕೆಲಸಕ್ಕೆ ಬರೋದಿಲ್ಲ. ನೀವು ಆತ್ಮ ಈಗ ಪವಿತ್ರವಾಗುತ್ತಿದೆ. ಶರೀರವಂತೂ ಪವಿತ್ರವಾಗಲು ಸಾಧ್ಯವಿಲ್ಲ. ಯಾವಾಗ ನಿಮಗೆ ಹೊಸ ಶರೀರ ಸಿಗುವುದೋ ಅದು ಪವಿತ್ರವಾಗಿರ್ತದೆ. ಅಂಗ ಅಂಗದಲ್ಲಿ ಸುಗಂಧ, ಈ ಮಹಿಮೆ ದೇವತೆಗಳದ್ದಾಗಿದೆ. ನೀವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ತಂದೆ ಬಂದಿದ್ದಾರೆಂದರೆ ಖುಷಿಯ ನಶೆ ಏರಿಬಿಡಬೇಕು. ತಂದೆ ತಿಳಿಸ್ತಿದ್ದಾರೆ, ನನ್ನನ್ನು ನೆನಪು ಮಾಡಿ, ಅದರಿಂದ ವಿಕರ್ಮಗಳು ವಿನಾಶವಾಗ್ತವೆ. ಗೀತೆಯ ಶಬ್ದ ಎಷ್ಟು ಸ್ಪಷ್ಟವಾಗಿದೆ. ತಂದೆಯು ಹೇಳಿದ್ದಾರೆ, ಯಾರು ನನ್ನ ಭಕ್ತರಾಗಿದ್ದಾರೆಯೋ, ಗೀತಾಪಾಠಿಗಳಿದ್ದಾರೆಯೋ ಅವರು ಅವಶ್ಯವಾಗಿ ಕೃಷ್ಣನ ಪೂಜಾರಿಗಳಾಗಿರ್ತಾರೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ದೇವತೆಗಳ ಪೂಜಾರಿಗಳಿಗೆ ಹೋಗಿ ತಿಳಿಸಿ. ಮನುಷ್ಯರು ಶಿವನ ಪೂಜೆ ಮಾಡ್ತಾರೆ ಮತ್ತು ಸರ್ವವ್ಯಾಪಿ ಎಂದು ಹೇಳ್ತಾರೆ. ನಿಂದನೆ ಮಾಡುತ್ತಿದ್ದರೂ ಪ್ರತಿನಿತ್ಯ ಮಂದಿರಗಳಿಗೆ ಹೋಗ್ತಾರೆ. ಶಿವನ ಮಂದಿರಕ್ಕೆ ಬಹಳ ಜನರು ಹೋಗ್ತಾರೆ. ಬಹಳ ಮೆಟ್ಟಲುಗಳನ್ನು ಏರಿ ಮೇಲೆ ಹೋಗ್ತಾರೆ. ಶಿವನ ಮಂದಿರವನ್ನು ಮೇಲೆ ಮಾಡಲಾಗ್ತದೆ. ಶಿವ ತಂದೆ ಬಂದು ಈ ಮೆಟ್ಟಲುಗಳ ಬಗ್ಗೆ ತಿಳಿಸುತ್ತಿದ್ದಾರಲ್ಲವೇ? ಅವರ ನಾಮವೂ ಶ್ರೇಷ್ಠ, ಧಾಮವೂ ಶ್ರೇಷ್ಠವಾಗಿದೆ. ಎಷ್ಟೊಂದು ಮೇಲೆ ಹೋಗ್ತಾರೆ. ಬದರಿನಾಥ, ಅಮರನಾಥದಲ್ಲಿ ಶಿವನ ಮಂದಿರವಿದೆ. ಅವರು ಮೇಲೆ ಕರೆದುಕೊಂಡು ಹೋಗ್ತಾರೆ. ತಂದೆ ಮೇಲೆ ಕರೆದುಕೊಂಡು ಹೋಗುವವರು ಶ್ರೇಷ್ಠರನ್ನಾಗಿ ಮಾಡುವಂಥವರಾಗಿದ್ದಾರೆ. ಆದ್ದರಿಂದಲೇ ಅವರ ಮಂದಿರವನ್ನು ಬಹಳ ಎತ್ತರದಲ್ಲಿ ಕಟ್ಟಿಸ್ತಾರೆ. ಇಲ್ಲಿ ಗುರು ಶಿಖರದ ಮಂದಿರವನ್ನು ಸಹ ಅತಿ ದೊಡ್ಡ ಬೆಟ್ಟದ ಮೇಲೆ ಕಟ್ಟಿಸಲಾಗಿದೆ. ಶ್ರೇಷ್ಠ ತಂದೆ ಕುಳಿತು ನಿಮಗೆ ಓದಿಸ್ತಾರೆ. ಪ್ರಪಂಚದಲ್ಲಿ ಶಿವತಂದೆಯೇ ಬಂದು ಓದಿಸ್ತಿದ್ದಾರೆಂದು ಮತ್ಯಾರಿಗೂ ಗೊತ್ತಿಲ್ಲ. ಅವರಂತೂ ತಂದೆಯನ್ನು ಸರ್ವವ್ಯಾಪಿ ಎಂದು ಹೇಳ್ತಾರೆ. ಈಗ ನಿಮ್ಮ ಸಮ್ಮುಖದಲ್ಲಿ ಗುರಿ ಉದ್ದೇಶವೂ ಇದೆ. ಇದು ನಿಮ್ಮ ಗುರಿ ಉದ್ದೇಶವಾಗಿದೆ ಎಂದು ತಂದೆ ಬಿಟ್ಟು ಮತ್ಯಾರೂ ಹೇಳ್ತಾರೆಯೇ? ಇದನ್ನು ತಂದೆಯೇ ನೀವು ಮಕ್ಕಳಿಗೆ ತಿಳಿಸಿಕೊಡ್ತಾರೆ. ನೀವು ಸತ್ಯನಾರಾಯಣನ ಕಥೆಯನ್ನು ಕೇಳ್ತೀರಿ. ಸತ್ಯನಾರಾಯಣರ ಕಾಲವು ಕಳೆದು ಹೋಗ್ತದೆ. ಮೊದಲು ಏನಾಯಿತೆಂದು ಅವರ ಕಥೆಗಳನ್ನು ತಿಳಿಸ್ತಾರೆ. ಅದಕ್ಕೆ ಕಥೆಯೆಂದು ಹೇಳಲಾಗ್ತದೆ. ಈ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಶ್ರೇಷ್ಠ ಕಥೆ ತಿಳಿಸ್ತಾರೆ. ಈ ಕಥೆ ನಿಮ್ಮನ್ನು ಬಹಳ ಶ್ರೇಷ್ಠರನ್ನಾಗಿ ಮಾಡುವಂಥದ್ದಾಗಿದೆ. ಇದನ್ನು ಸದಾ ನೆನಪಿಟ್ಟುಕೊಳ್ಳಬೇಕು ಮತ್ತು ಅನ್ಯರಿಗೂ ತಿಳಿಸಬೇಕು. ಈ ಕಥೆ ತಿಳಿಸುವುದಕ್ಕಾಗಿಯೇ ನೀವು ಪ್ರದರ್ಶನಿ ಅಥವಾ ಮ್ಯೂಸಿಯಂಗಳನ್ನು ತೆರೆಯುತ್ತೀರಿ. 5000 ವರ್ಷಗಳ ಮೊದಲು ಭಾರತವೇ ಇತ್ತು. ಇದರಲ್ಲಿ ದೇವತೆಗಳು ರಾಜ್ಯ ಮಾಡುತ್ತಿದ್ದರು. ಇದು ಸತ್ಯ ಸತ್ಯ ಕಥೆಯಾಗಿದೆ. ಇದನ್ನು ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಇದು ಸತ್ಯ ಕಥೆಯಾದ್ದರಿಂದ ಚೈತನ್ಯ ವೃಕ್ಷಪತಿ ತಂದೆಯೇ ಕುಳಿತು ತಿಳಿಸ್ತಾರೆ. ಇದರಿಂದ ನೀವು ದೇವತೆಗಳಾಗ್ತೀರಿ. ಇದರಲ್ಲಿ ಪವಿತ್ರತೆ ಮುಖ್ಯವಾಗಿದೆ. ಪವಿತ್ರವಾಗದಿದ್ದರೆ ಧಾರಣೆಯೂ ಆಗೋದಿಲ್ಲ.
ಹುಲಿಯ ಹಾಲಿಗೆ ಚಿನ್ನದ ಪಾತ್ರೆಯೇ ಬೇಕು, ಆಗಲೇ ಧಾರಣೆಯಾಗಲು ಸಾಧ್ಯ. ಈ ಕಿವಿ ಪಾತ್ರೆಯ ಹಾಗೆ ಇದೆಯಲ್ಲವೇ? ಇದು ಚಿನ್ನದ ಪಾತ್ರೆಯಾಗಬೇಕು. ಈಗ ಕಲ್ಲಿನದ್ದಾಗಿದೆ. ಚಿನ್ನದ್ದು ಆದಾಗಲೇ ಧಾರಣೆಯಾಗ್ತದೆ. ಬಹಳ ಗಮನವಿಟ್ಟು ಕೇಳಬೇಕು ಮತ್ತು ಧಾರಣೆ ಮಾಡಬೇಕು. ಕಥೆಯಂತೂ ಬಹಳ ಸಹಜವಾಗಿದೆ. ಯಾವುದನ್ನು ಗೀತೆಯಲ್ಲಿ ಬರೆದಿದ್ದಾರೆ ಅವರು ಈ ಕಥೆಗಳನ್ನು ತಿಳಿಸಿ ಸಂಪಾದನೆ ಮಾಡಿಕೊಳ್ತಾರೆ. ಕೇಳುವವರಿಂದ ಅವರ ಸಂಪಾದನೆಯಾಗ್ತದೆ. ಇಲ್ಲಿ ನಿಮ್ಮದೂ ಸಂಪಾದನೆ ಇದೆ, ಎರಡೂ ಸಂಪಾದನೆ ನಡೆಯುತ್ತಿರುತ್ತದೆ. ಎರಡೂ ವ್ಯಾಪಾರವಾಗಿದೆ. ಓದಿಸ್ತಾರೆ ಹಾಗೂ ತಿಳಿಸ್ತಾರೆ. ಮಕ್ಕಳೇ, ಮನ್ಮನಾಭವ, ಪವಿತ್ರರಾಗಿ. ಹೀಗೆ ಮತ್ಯಾರೂ ಹೇಳೋದಿಲ್ಲ. ಅವರು ಮನ್ಮನಾಭವ ಆಗಿರುವುದೂ ಇಲ್ಲ. ಯಾವುದೇ ಮನುಷ್ಯರು ಇಲ್ಲಿ ಪವಿತ್ರರಾಗಲು ಸಾಧ್ಯವಿಲ್ಲ. ಏಕೆಂದರೆ ಎಲ್ಲರದ್ದೂ ಭ್ರಷ್ಟಾಚಾರದ ಜನ್ಮವಾಗಿದೆ. ರಾವಣ ರಾಜ್ಯ ಕಲಿಯುಗದ ಅಂತ್ಯದವರೆಗೂ ನಡೀತದೆ. ಅದರಲ್ಲಿ ಪಾವನರಾಗಬೇಕಾಗಿದೆ. ದೇವತೆಗಳಿಗೆ ಪಾವನರೆಂದು ಹೇಳ್ತಾರೆ, ಮನುಷ್ಯರಿಗಲ್ಲ. ಸನ್ಯಾಸಿಗಳು ಮನುಷ್ಯರಾಗಿದ್ದಾರಲ್ಲವೇ? ಅವರದ್ದು ನಿವೃತ್ತಿ ಮಾರ್ಗದ ಧರ್ಮವಾಗಿದೆ. ನನ್ನನ್ನು ನೆನಪು ಮಾಡಿದರೆ ನೀವು ಪವಿತ್ರರಾಗುತ್ತೀರೆಂದು ತಂದೆ ತಿಳಿಸ್ತಾರೆ. ಭಾರತದಲ್ಲಿ ಪ್ರವೃತ್ತಿ ಮಾರ್ಗದವರ ರಾಜ್ಯವೇ ನಡೆದಿದೆ. ನಿವೃತ್ತಿ ಮಾರ್ಗದವರೊಂದಿಗೆ ನಿಮ್ಮದು ಯಾವುದೇ ಸಂಬಂಧವಿಲ್ಲ. ಇಲ್ಲಂತೂ ಸ್ತ್ರೀ ಪುರುಷ ಇಬ್ಬರೂ ಪವಿತ್ರರಾಗಬೇಕಾಗಿದೆ. ಎರಡೂ ಚಕ್ರಗಳು ನಡೆದಾಗ ಸರಿಯಾಗ್ತದೆ, ಇಲ್ಲವೆಂದರೆ ಜಗಳವಾಗ್ತದೆ. ಪವಿತ್ರತೆ ಮೇಲೆಯೇ ಜಗಳವಾಗ್ತದೆ. ಮತ್ಯಾವುದೇ ಸತ್ಸಂಗದಲ್ಲಿ ಪವಿತ್ರತೆಯನ್ನು ಕುರಿತು ಜಗಳವಾಯಿತೆಂಬುದನ್ನು ಎಂದೂ ಕೇಳಿರೋದಿಲ್ಲ. ಇದು ಒಂದೇ ಬಾರಿ ಯಾವಾಗ ತಂದೆ ಬರುತ್ತಾರೆಯೋ ಆಗ ಜಗಳವಾಗ್ತದೆ, ಅಬಲೆಯರ ಮೇಲೆ ಅತ್ಯಾಚಾರವಾಗ್ತದೆ ಎಂದು ಸಾಧು ಸಂತರು ಎಂದಾದರೂ ಹೇಳುತ್ತಾರೆಯೇ? ಇಲ್ಲಿ ಕನ್ಯೆಯರು ಬಾಬಾ ನಮ್ಮನ್ನು ರಕ್ಷಿಸಿ ಎಂದು ಕೂಗ್ತಾರೆ. ತಂದೆ ಸಹ ಕೇಳ್ತಾರೆ, ನೀವು ಅಪವಿತ್ರರಂತೂ ಆಗುತ್ತಿಲ್ಲ ತಾನೆ? ಏಕೆಂದರೆ ಕಾಮ ಮಹಾಶತ್ರುವಾಗಿದೆಯಲ್ಲವೇ? ಒಮ್ಮೆಲೆ ಬೀಳ್ತಾರೆ. ಈ ಕಾಮ ವಿಕಾರವು ಎಲ್ಲರನ್ನೂ ಬೆಲೆ ಇಲ್ಲದವರನ್ನಾಗಿ ಮಾಡಿಬಿಟ್ಟಿದೆ. ತಂದೆ ತಿಳಿಸ್ತಾರೆ, ನೀವು 63 ಜನ್ಮಗಳು ವೇಶ್ಯಾಲಯದಲ್ಲಿರುತ್ತೀರಿ. ಈಗ ಪಾವನರಾಗಿ ಶಿವಾಲಯದಲ್ಲಿ ಹೋಗಬೇಕಾಗಿದೆ. ಈ ಒಂದು ಜನ್ಮ ಪವಿತ್ರರಾಗಿ ಶಿವತಂದೆಯನ್ನು ನೆನಪು ಮಾಡಿದರೆ ಶಿವಾಲಯ ಸ್ವರ್ಗದಲ್ಲಿ ಹೋಗ್ತೀರಿ. ಆದರೂ ಸಹ ಕಾಮವಿಕಾರ ಎಷ್ಟು ಶಕ್ತಿಶಾಲಿಯಾಗಿದೆ, ಎಷ್ಟು ತೊಂದರೆ ಕೊಡ್ತದೆ, ಆಕರ್ಷಣೆಯಾಗ್ತದೆ. ಆ ಆಕರ್ಷಣೆಯನ್ನು ತೆಗೆಯಬೇಕು. ನಾವು ಹಿಂತಿರುಗಿ ಹೋಗಬೇಕಾಗಿದೆ ಎಂದ ಮೇಲೆ ಅವಶ್ಯವಾಗಿ ಪವಿತ್ರರಾಗಬೇಕು. ಶಿಕ್ಷಕರು ಇಲ್ಲಿಯೇ ಕುಳಿತಿರುತ್ತಾರೇನು? ವಿದ್ಯೆ ಸ್ವಲ್ಪ ಸಮಯ ನಡೀತದೆ. ತಂದೆ ತಿಳಿಸಿಕೊಡ್ತಾರೆ, ಇದು ನನ್ನ ರಥವಾಗಿದೆಯಲ್ಲವೇ? ರಥದ ಆಯುಸ್ಸೆಂದು ಹೇಳ್ತಾರೆ. ತಂದೆ ತಿಳಿಸ್ತಾರೆ, ನಾನಂತೂ ಸದಾ ಅಮರನಾಗಿದ್ದೇನೆ. ನನ್ನ ಹೆಸರೇ ಆಗಿದೆ ಅಮರನಾಥ. ನಾನು ಪುನರ್ಜನ್ಮವನ್ನು ತೆಗೆದುಕೊಳ್ಳೋದಿಲ್ಲ. ಆದ್ದರಿಂದ ಅಮರನಾಥನೆಂದು ಹೇಳಲಾಗ್ತದೆ. ನಿಮ್ಮನ್ನು ಅರ್ಧಕಲ್ಪಕ್ಕಾಗಿ ಅಮರರನ್ನಾಗಿ ಮಾಡ್ತೇನೆ. ಆದರೂ ಸಹ ನೀವು ಪುನರ್ಜನ್ಮವನ್ನು ತೆಗೆದುಕೊಳ್ತೀರಿ. ಆದ್ದರಿಂದ ಈಗ ನೀವು ಮಕ್ಕಳ ಮೇಲೆ ಮಕ್ಕಳು ಮೇಲೆ ಹೋಗಬೇಕಾಗಿದೆ. ಅಂದಾಗ ಮುಖವನ್ನು ಆ ಕಡೆ, ಕಾಲುಗಳು ಈ ಕಡೆ ಮಾಡಬೇಕಾಗಿದೆ. ಮತ್ತೆ ಮುಖವನ್ನು ಏಕೆ ಈ ಕಡೆ ತಿರುಗಿಸುತ್ತೀರಿ? ಬಾಬಾ ಮರೆತು ಹೋಯಿತು, ಮುಖ ಈ ಕಡೆ ತಿರುಗುಬಿಟ್ಟಿತು ಎಂದು ಹೇಳ್ತಾರೆ. ಅಂದರೆ ಉಲ್ಟಾ ಆಗುತ್ತಾರೆ. ನೀವು ತಂದೆಯನ್ನು ಮರೆತು ದೇಹಾಭಿಮಾನಿಗಳಾಗುತ್ತೀರಿ ಅಂದರೆ ಉಲ್ಟಾ ಆಗುತ್ತೀರಿ. ತಂದೆ ಎಲ್ಲದರ ತಿಳುವಳಿಕೆ ನೀಡ್ತಾರೆ. ಬಾಬಾ ಶಕ್ತಿ ಕೊಡು, ಬಲ ಕೊಡು ಎಂದು ತಂದೆಯಿಂದ ಏನನ್ನೂ ಬೇಡಬಾರದು. ತಂದೆಯಂತೂ ಮಾರ್ಗವನ್ನು ತಿಳಿಸಿಕೊಡ್ತಾರೆ. ಮಕ್ಕಳೇ, ಯೋಗಬಲದಿಂದ ಈ ರೀತಿ ಆಗಬೇಕು. ನೀವು ಯೋಗಬಲದಿಂದ ಇಷ್ಟೂ ಸಾಹುಕಾರರಾಗ್ತೀರಿ. ಆದ್ದರಿಂದ 21 ಜನ್ಮಗಳವರೆಗೆ ಎಂದೂ ಯಾರೊಂದಿಗೂ ಬೇಡುವ ಅವಶ್ಯಕತೆ ಇರೋದಿಲ್ಲ. ನೀವು ತಂದೆಯಿಂದ ಇಷ್ಟೊಂದನ್ನು ಪಡೆಯುತ್ತೀರಿ. ನೀವು ಸಹ ತಿಳಿಯುತ್ತೀರಿ, ತಂದೆ ಬಹಳಷ್ಟು ಸಂಪಾದನೆಯನ್ನು ಮಾಡಿಸುತ್ತಾರೆ. ಏನು ಬೇಕೋ ಅದನ್ನು ಪಡೆಯಿರಿ ಎಂದು ಹೇಳ್ತಾರೆ. ಈ ಲಕ್ಷ್ಮೀನಾರಾಯಣರು ಬಹಳ ಶ್ರೇಷ್ಠರಾಗಿದ್ದಾರೆ. ಅಂದ ಮೇಲೆ ಈಗ ಏನು ಬೇಕೋ ಅದನ್ನು ಪಡೆಯಿರಿ. ಪೂರ್ಣ ಓದಲಿಲ್ಲವೆಂದರೆ ಪ್ರಜೆಗಳಲ್ಲಿ ಹೊರಟು ಹೋಗ್ತೀರಿ. ನೀವು ಪ್ರಜೆಗಳನ್ನು ಮಾಡಿಕೊಳ್ಳಬೇಕು. ಮುಂದೆ ಹೋದಂತೆ ಬಹಳಷ್ಟು ಮ್ಯೂಸಿಯಂಗಳು ತೆರೀತಾ ಹೋಗ್ತವೆ ಮತ್ತು ನಿಮಗೆ ದೊಡ್ಡ ದೊಡ್ಡ ಹಾಲ್ ಸಿಗ್ತವೆ, ಕಾಲೇಜುಗಳು ಸಿಗ್ತವೆ. ಅದರಲ್ಲಿ ನೀವು ಸರ್ವಿಸ್ ಮಾಡ್ತೀರಿ. ವಿವಾಹಕ್ಕಾಗಿ ಯಾವ ಹಾಲುಗಳನ್ನು ಮಾಡಿಸುತ್ತಾರೆಯೋ ಅದು ಅವಶ್ಯವಾಗಿ ಸಿಗ್ತದೆ. ಶಿವ ಭಗವಾನುವಾಚ, ನಾನು ನಿಮ್ಮನ್ನು ಇಂತಹ ಪವಿತ್ರರನ್ನಾಗಿ ಮಾಡ್ತೇನೆ ಎಂದು ತಂದೆಯೂ ಹೇಳುತ್ತಾರೆಂದು ತಿಳಿಸಿದಾಗ ಟ್ರಸ್ಟಿಗಳು ಹಾಲ್ ಕೊಟ್ಟು ಬಿಡ್ತಾರೆ. ತಿಳಿಸಿ ಭಗವಾನುವಾಚ, ಕಾಮ ಮಹಾಶತ್ರುವಾಗಿದೆ, ಇದರಿಂದ ದುಃಖವನ್ನು ಪಡೆಯುತ್ತೇವೆ. ಈಗ ಪಾವನರಾಗಿ ಪಾವನ ಪ್ರಪಂಚಕ್ಕೆ ಹೋಗಬೇಕಾಗಿದೆ. ಇದನ್ನು ಯಥಾರ್ಥವಾಗಿ ತಿಳಿಸಿದಾಗ ಅವರು ನಿಮಗೆ ಹಾಲು ಕೊಟ್ಟು ಬಿಡ್ತಾರೆ. ನಂತರ ಬಹಳ ತಡವಾಯಿತೆಂದು ಹೇಳ್ತೀರಿ. ತಂದೆ ಹೇಳ್ತಾರೆ, ನಾನು ಸುಮ್ಮನೆ ತೆಗೆದುಕೊಳ್ಳೋದಿಲ್ಲ, ಏಕೆಂದರೆ ಮತ್ತೆ ನಾನು ಅದಕ್ಕೆ ಪ್ರತಿಯಾಗಿ ಕೊಡಬೇಕಾಗ್ತದೆ. ಆದ್ದರಿಂದ ಮಕ್ಕಳ ಒಂದೊಂದು ಪೈಸೆಯಿಂದಲೇ ಸೇವೆ ನಡೀತದೆ, ಉಳಿದೆಲ್ಲರದ್ದು ಮಣ್ಣು ಪಾಲಾಗ್ತದೆ. ತಂದೆ ಎಲ್ಲರಿಗಿಂತ ದೊಡ್ಡ ಅಕ್ಕಸಾಲಿಗ, ಅಗಸ, ಶಿಲ್ಪಿಯೂ ಆಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ತಂದೆ ಯಾವ ಸತ್ಯ ಸತ್ಯವಾದ ಕತೆ ತಿಳಿಸುತ್ತಾರೆಯೋ ಅದನ್ನು ಗಮನವಿಟ್ಟು ಕೇಳಬೇಕು ಮತ್ತು ಧಾರಣೆಯೂ ಮಾಡಬೇಕಾಗಿದೆ. ತಂದೆಯಿಂದ ಏನನ್ನೂ ಬೇಡಬಾರದು. 21 ಜನ್ಮಗಳಿಗಾಗಿ ತಮ್ಮ ಸಂಪಾದನೆ ಜಮಾ ಮಾಡಿಕೊಳ್ಳಬೇಕಾಗಿದೆ. ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ಶರೀರದ ಆಕರ್ಷಣೆ ಸಮಾಪ್ತಿ ಮಾಡಿಕೊಳ್ಳಬೇಕು. ಕರ್ಮೇಂದ್ರಿಯಗಳನ್ನು ಶೀತಲವನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಈ ದೇಹದ ಅಭಿಮಾನವನ್ನು ಬಿಡುವ ಪುರುಷಾರ್ಥ ಮಾಡಬೇಕಾಗಿದೆ.
ವರದಾನ: ಒಂದೇ ಸ್ಥಾನದಲ್ಲಿರುತ್ತಾ ಅನೇಕ ಆತ್ಮಗಳ ಸೇವೆ ಮಾಡುವಂತಹ ಲೈಟ್ ಮೈಟ್ ಸಂಪನ್ನ ಭವ. ಹೇಗೆ ಲೈಟ್ ಹೌಸ್ ಒಂದೇ ಸ್ಥಾನದಲ್ಲಿ ಸ್ಥಿರವಾಗಿರುತ್ತಾ ದೂರ ದೂರದವರೆಗೆ ಸೇವೆ ಮಾಡ್ತದೆ, ಅದೇ ರೀತಿ ನೀವೆಲ್ಲ ಒಂದೇ ಸ್ಥಾನದಲ್ಲಿರುತ್ತಾ ಅನೇಕರನ್ನು ಸೇವಾರ್ಥ ನಿಮಿತ್ತ ಮಾಡಬಹುದು. ಇದರಲ್ಲಿ ಕೇವಲ ಲೈಟ್ ಮೈಟ್ನಿಂದ ಸಂಪನ್ನರಾಗುವ ಅವಶ್ಯಕತೆ ಇದೆ. ಮನಸ್ಸು ಬುದ್ಧಿ ಸದಾ ವ್ಯರ್ಥ ಯೋಚಿಸುವುದರಿಂದ ಮುಕ್ತರಾಗಿರುವುದು. ಮನ್ಮನಾಭವ ಮಂತ್ರದ ಸಹಜ ಸ್ವರೂಪ ಮನಸ್ಸಿನಿಂದ ಶುಭ ಭಾವನೆ, ಶ್ರೇಷ್ಠ ಕಾಮನೆ, ಶ್ರೇಷ್ಠ ವೃತ್ತಿ ಮತ್ತು ಶ್ರೇಷ್ಠ ವೈಬ್ರೇಷನ್ನಿಂದ ಸಂಪನ್ನರಾಗಿರುವ ಈ ಸೇವೆ ಸಹಜವಾಗಿ ಮಾಡುವಿರಿ. ಇದೇ ಮನಸಾ ಸೇವೆಯಾಗಿದೆ. ಸುವಾಕ್ಯ: ಈಗ ತಾವು ಬ್ರಾಹ್ಮಣ ಆತ್ಮರು ಮೈಟಾಗಿರಿ ಮತ್ತು ಅನ್ಯ ಆತ್ಮರನ್ನು ಮೈಕ್ಗಳನ್ನಾಗಿ ಮಾಡಿರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಕರ್ಮಾತೀತ ಸ್ಥಿತಿ ಪ್ರಾಪ್ತಿ ಮಾಡಿಕೊಳ್ಳಲು ಪ್ರತಿಯೊಬ್ಬರೂ ಯಾವ ಪರಿಶ್ರಮ ಪಡಬೇಕು? ಕರ್ಮಾತೀತ ಸ್ಥಿತಿಯ ಸಮೀಪತೆಯ ಚಿಹ್ನೆಗಳೇನು? ಕರ್ಮಾತೀತರಾಗಲು ನೆನಪಿನ ಬಲದಿಂದ ತಮ್ಮ ಕರ್ಮೇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಳ್ಳುವ ಪರಿಶ್ರಮ ಪಡಿ, ಅಭ್ಯಾಸ ಮಾಡಿ. ನಾನು ನಿರಾಕಾರ ಆತ್ಮ, ನಿರಾಕಾರ ತಂದೆಯ ಸಂತಾನನಾಗಿದ್ದೇನೆ. ಎಲ್ಲ ಕರ್ಮೇಂದ್ರಿಯಗಳು ನಿರ್ವಿಕಾರಿಯಾಗಲಿ. ಇದೇ ಬಲಶಾಲಿ ಪರಿಶ್ರಮವಾಗಿದೆ. ಎಷ್ಟು ಕರ್ಮಾತೀತ ಸ್ಥಿತಿಗೆ ಬರ್ತಾ ಹೋಗುವಿರೋ ಅಷ್ಟು ಅಂಗ ಅಂಗ ಶೀತಲ ಸುಗಂಧವಾಗ್ತಾ ಹೋಗ್ತದೆ. ಅದರಿಂದ ವಿಕಾರಿ ದುರ್ಗಂಧ ಹೊರಟು ಹೋಗೋದು, ಅತೀಂದ್ರಿಯ ಸುಖದ ಅನುಭವವಾಗ್ತಾ ಇರ್ತದೆ. ಒಳ್ಳೆಯದು. ಓಂ ಶಾಂತಿ.